ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿಯ ಕೋಡಿಹಳ್ಳಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯವಿಲ್ಲದೆ ಗ್ರಾಮಸ್ಥರು ಪರದಾಡುವಂತಾಗಿದ್ದು, ಈ ಹಿನ್ನೆಲೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮಸ್ಥ ಚಂದನ್ ಮತ್ತು ಪುಟ್ಟರಾಜು, ನಮ್ಮ ಗ್ರಾಮವು ಅಭಿವೃದ್ಧಿಯಲ್ಲಿ ಬಹಳಷ್ಟು ಹಿಂದುಳಿದಿದೆ. ವಿದ್ಯುತ್ ವ್ಯವಸ್ಥೆ ಇಲ್ಲದೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಒಳಚರಂಡಿ ವ್ಯವಸ್ಥೆ ಕೂಡ ಸಮರ್ಪಕವಾಗದೆ ಸಾಕಷ್ಟು ತೊಂದರೆಯಾಗಿದೆ. ಇನ್ನು ಮಳೆಗಾಲದಲ್ಲಿ ರಸ್ತೆ ಪರಿಸ್ಥಿತಿಯಂತೂ ಹೇಳತೀರದಾಗಿದೆ. ವಿದ್ಯಾರ್ಥಿಗಳು ಶಾಲೆಗೆ ಹೋಗಲು ಸಾಕಷ್ಟು ತೊಂದರೆಯಾಗುತ್ತಿದ್ದು, ಅಲ್ಲಲ್ಲಿ ಕೆಸರು ತುಂಬಿದ ಗುಂಡಿಗಳಾಗಿವೆ. ಯಾವುದೇ ವಾಹನಗಳು ತಿರುಗಾಡಲು ಹರಸಾಹಸ ಪಡುವಂತಾಗಿದ್ದು, ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳಿಗೆ ಹಾಗೂ ಸ್ಥಳೀಯ ಶಾಸಕರಿಗೆ ಸಾಕಷ್ಟು ಬಾರಿ ತಿಳಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಅಧ್ಯಕ್ಷರು ಇಲ್ಲಿನ ಸಮಸ್ಯೆ ಬಗ್ಗೆ ಅರಿವಿದ್ದರೂ ಉಪಯೋಗವಿಲ್ಲ. ಆದ್ದರಿಂದ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು. ಇಲ್ಲದಿದ್ದರೆ ಬೇಲೂರು ತಾಲೂಕು ಕಚೇರಿ ಮುಂಭಾಗ ಗ್ರಾಮಸ್ಥರೆಲ್ಲ ಸೇರಿ ಪ್ರತಿಭಟಿಸುವುದಾಗಿ ಎಚ್ಚರಿಕೆ ನೀಡಿದರು.
ನೋಡಿ, ನಮ್ಮೂರು ಕೋಡಿಹಳ್ಳಿ ಅಂತ. ಈ 40 ವರ್ಷದಿಂದ ಇದೇ ರೋಡಲ್ಲಿ ನಾವು ಓಡಾಡೋದೈತೆ. ಇದೇ ರೋಡು ಅಂದರೆ ನಾವು ಸ್ಕೂಲ್ ಮಕ್ಕಳು, ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ನಾವು ಇವ್ರಂಗಿದ್ದಾಗ ಹಿಂಗೆ ಓಡಾಡ್ತಿದ್ವಲ್ಲ, ಈಗಲೂ ಅದೇ ಪರಿಸ್ಥಿತಿ ಐತೆ. ಎಲ್ಲ ರೋಡು ಸಿಮೆಂಟು ಡಾಂಬರಿಂದ ಆಗಿದ್ದಾವೆ. ನಮ್ಮ ರೋಡಿಗೆ ಮಾತ್ರ ಬರೀ ಮಣ್ಣೆ. ಈ ಅನುದಾನನೂ ಇಲ್ಲ, ಯಾವ ಗೌರ್ಮೆಂಟರು ಶಾಸಕರು ಏನು ಬಂದು ಏನು ಮಾಡ್ತಾಯಿಲ್ಲ. ದಯವಿಟ್ಟು ಒಂದು ಸ್ವಲ್ಪ ಗಮನ ಹರಿಸಿ, ಗಮನ ಹರಿಸಿ.
40 ವರ್ಷದಿಂದ ಇದೇ ಆಗಿದೆ.
ಮಕ್ಕಳ ಪರಿಸ್ಥಿತಿ ಹಿಂಗೆ ಐತೆ, ಏನು ಮಾಡೋದು?
ಮಕ್ಕಳು ಸ್ಕೂಲಿಗೆ ಕರ್ಕೊಬರೋದು ಬಾರಿಗೆಲ್ಲ ಹಿಂಸೆ.
ಮಕ್ಳು ಸ್ಕೂಲ್ ಕಳ್ಸೋಲ್ಲ. ರೋಡ್ ರೋಡ್ ನೋಡಿ ಹೆಂಗಾಯ್ತು ರೋಡು ಕೊಚ್ಚಲ್ಲಿ.
ಭಾರಿ ಕಷ್ಟ ಐತೆ.
ರೋಡು ಭಾರಿ
ಇದೊಂದು ಅನುದಾನ
ಹಾಂ,
ಇದಾಗಿದೆ.
ಮಾಡಿ. ಇದು PDOಗಳಿಗೆ ಎಲ್ಲರಿಗೂ ನಾವು ಹೇಳಿದ್ರು ಇನ್ನೂ ಅನುದಾನ ಬಂದಿಲ್ಲ, ಏನಾದ್ರು ಒಂದು ಹೇಳ್ತಾರೆ. ಒಟ್ಟಿಗೆ ಹಿಂಗೇ ತಳ್ತಾ ಇದೀವಿ. ಯಾವಾಗ ನಮಗೆ ಇದೊಂದು ದುರಸ್ತಿ ಮಾಡಿಕೊಟ್ಟು ನಮಗೊಂದು ರೋಡ್ ಮಾಡಿಕೊಡ್ತೀರಾ ಗೊತ್ತಿಲ್ಲ.
ರೋಡ್ ಮುಕ್ತಾಯ ಮಾಡಿಕೊಡ್ತಾರೋ ಗೊತ್ತಿಲ್ಲ.
ಇದೊಂದು ಸರ್ಕಾರಕ್ಕೆ ಮುಟ್ಲಿ, ನಮಗೆ ಸಿದ್ದರಾಮಯ್ಯರು ಇದಾರಲ್ಲ ಅವರಿಗೆ ಹೋಗ್ಲಿ ಅಂತ ನಾವೊಂದು ಇದೇ ಮಾಡ್ತಿದ್ದೀವಿ ಅಷ್ಟೇ.
ಸಿದ್ದರಾಮಯ್ಯರಿಗೆ ಹೋಗಲಿ ಮತ್ತು ಇವ್ರಿಗೂ ಹೋಗಲಿ, ನಮಗೇನು, ನಮಗೆ ರೋಡ್ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಏನು ಮಾಡೋದು?
ನಿಮ್ಮಿಂದ ಒಂದು ಕೇಳ್ಕೊಳ್ತಿದೀವಿ ಅಷ್ಟೇ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಲಕ್ಷ್ಮಣ್, ಕಾರ್ತಿಕ್, ದರ್ಶನ್, ಶಿವಂ, ಶೋಭಾ, ಪವಿತ್ರ, ಹೇಮಾ, ದೇವಿರಮ್ಮ, ಲೋಲಾಕ್ಷಿ, ಸುಶೀಲಾ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.